ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಎಲ್ಲರ ಮನೆಯಲ್ಲಿ ದಿನಾಲೂ ಬೆಳಗಿನ ತಿಂಡಿಯನ್ನು ಏನು ಮಾಡೋದು ಅಂತ ಹೇಳಿ ಯೋಚನೆ ರೀ. ಮತ್ತು ಈಗ ಸ್ಕೂಲು ಸ್ಟಾರ್ಟ್ ಆಗಾಗತ್ತು, ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಏನು ಹಾಕ್ಕೊಡ್ಬೋದು, ಅದು ಹೆಂಗಿರ್ಬೇಕಂದ್ರೆ ಟೇಸ್ಟಿನೂ ಇರಬೇಕು, ಹೆಲ್ದಿನೂ ಇರಬೇಕು. ಅದೇ ಥರದ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು Protein Breakfast ಅಂತಲೂ ಕರಿಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ಒಂದು ಬಟ್ಲಾಗಷ್ಟ ಕಡಲೆಬೇಳೆಯನ್ನು ಒಂದು 2 ಅವರ ನೆನೆಸ್ಬಿಟ್ಟು ತೊಗೊಂಡಿನಿ ರೀ. ಮತ್ತು ಇದರೊಳಗಿನ ಕಂಪ್ಲೀಟಾಗಿ ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ನೀವು ಬೇಗನೆ ನೆನೆಸೋದಿತ್ತಂದ್ರೆ ಉಗುರು ಬೆಚ್ಚಗಿನ ನೀರಿನಲ್ಲಿ ನೆನೆಸ್ರಿ. ಈಗ ಇವು ಕಡಲೆಬೇಳೆ ಚೆನ್ನಾಗಿ ನೆಂದಿರ್ತಾವೆ, ನೆನೆದ್ರೆ ಬೇಗನೆ ಕುದೀತಾವ ಅಂತ ಹೇಳಿ ನೆನೆಸಿ ತೊಗೊಂಡಿನಿ. ಇಲ್ಲಾಂದ್ರೆ ನೀವು ಕಡಲೆಬೇಳೆನೇ ಡೈರೆಕ್ಟ್ ಹಾಗೇನೆ ಕುಕ್ಕರ್ನಲ್ಲಿನೂ ಹಾಕಿಬಿಟ್ಟು ತೊಗೋಬೋದು. ಈಗ ಇದನ್ನು ನಾನು ಕುಕ್ಕರ್ಗೆ ಹಾಕೋತೀನಿ ರೀ. ನಾನೀಗ ಇದನ್ನು ಬೇಳೆ ನೆನೆಸ್ತೀವಂದ್ರೆ ಬೇಗನೆ ಕುದೀತಾವ ಅಂತ ಹೇಳಿ ನಾನು ನೆನೆಸಿ ಹಾಕಿದ್ದೀನಿ ರೀ. ಇದಕ್ಕೆ ನಾನು 2 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಇದ್ರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡೋದು ನಡೀತದೆ ರೀ. ಒಂದು 7ರಿಂದ 8 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಈಗ ಇದರ ಬಟ್ಲೇನೆ ಒಂದು ಬಟ್ಲಾಗಷ್ಟೇ ಕಡಲೆಬೇಳೆನ ನೆನೆಸ್ಬಿಟ್ಟು ತೊಗೊಂಡೀನಿ ರೀ. ಇದರಲ್ಲೇ 1.5 ಬಟ್ಲಾಗಷ್ಟೇ ನೀರನ್ನು ಹಾಕ್ತೀನಿ ರೀ. ನೋಡಿ, ಜಾಸ್ತಿ ನೀರಿನ ಅಂಶ ಉಳಿಬಾರ್ದು ರೀ ಅದಕ್ಕೆ. ನೋಡಿ, ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಒಂದು 5 ಸೀಟಿಯನ್ನು ತೊಗೋತೀನಿ ರೀ. ಇದು ಕುಕ್ಕರ್ ಬರಲಿ ರೀ ಅನ್ಕತಕ್ಕ ಇದಕ್ಕೊಂದು ಚಟ್ನಿಯನ್ನು ಮಾಡ್ತೀನಿ ರೀ. ನೋಡಿ, ಈ ಚಟ್ನಿಗೆ ಪ್ಯಾನ್ಗೆ ನಾನು 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಹುಳಿ ಹುಳಿ ಖಾರ ಖಾರವಾಗಿರುವಂಥ ಒಂದು ಟೊಮೆಟೊ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದಕ್ಕಿದು ಬೆಸ್ಟ್ ಕಾಂಬಿನೇಷನ್ ರೀ. ನೋಡಿ, ಇಲ್ಲಿ ಟೊಮೆಟೊನ ಹಾಕ್ತಾಯಿದ್ದೀನಿ. ನೋಡಿ, ನಾನು 2 ಆಮೇಲೆ ಮೇಲೆ ಅರ್ಧ ಇಷ್ಟನ್ನು ಟೊಮೆಟೊನ ತೊಗೊಂಡಿದ್ದೀನಿ ನಾನು. ಒಂದು 7-8 ಬೆಳ್ಳುಳ್ಳಿ ಹೆಸರು. ನೋಡಿ, ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಒಂದು 3 ನಿಮಿಷ ಆಗಷ್ಟು ಆ ಟೊಮೆಟೊನ ಫ್ರೈ ಮಾಡಿ ತೊಗೊಳ್ಳೋಣ ರೀ. ನೋಡಿ, ಆ ಟೊಮೆಟೊ ಏನು ನೋಡಿರಿ ಈ ರೀತಿ ಚೆನ್ನಾಗಿ ಬೇಯ್ಬೇಕು ರೀ ಅದು ಎಣ್ಣೆಯಲ್ಲಿ. ನೋಡಿ, ಒಂದು ಸೈಡ ಬೇಯ್ದದ ನೋಡಿರಿ, 2 ಸೈಡ್ ಚೆನ್ನಾಗಿ ಬೇಯಲಿ ರೀ ಅದು. ಈಗ ಮುಚ್ಚಿ ಮತ್ತು ಇನ್ನೊಂದು 2 ನಿಮಿಷ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟೆ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, 2 ಸೈಡ ಟೊಮೆಟೊ ಬೇಯ್ದದ ಮತ್ತು ಬೇಯ್ದು ಸಾಫ್ಟ್ನಾಗಿದೆ. ನೋಡಿ, ಸಿಪ್ಪೆನೂ ಬಿಚ್ಚಕತ್ತದ. ಈ ರೀತಿ ಸಿಪ್ಪೆ ಏನಾಗಬೇಕು, ಚೆನ್ನಾಗಿ ಬಿಚ್ಚಬೇಕು ರೀ ಅದು. ನೋಡಿ, ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಆಫ್ ಮಾಡಿ ಒಂಚೂರು ಆರ್ಲಿ ರೀ. ಆ ಉಳ್ದಿದ್ದ ಟೊಮ್ಯಾಟೋದನ್ನು ಸಿಪ್ಪೆನ ತೆಗೆದ್ಬಿಟ್ಟು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಇದೇ ರೀತಿ 2 ಸೈಡ ಚೆನ್ನಾಗಿ ಆ ಟೊಮೆಟೊ ಏನಾಗಬೇಕು ರೀ, ಬೇಯ್ಬೇಕು ರೀ ಅದು. ನೋಡಿ, ಈಗ ಸಿಪ್ಪೆನ ತೆಗೆದ್ಬಿಟ್ಟು ತೊಗೊಂಡು ನೋಡಿ, ಈ ರೀತಿ ನೀವು ಮ್ಯಾಶರ್ಲೇನು ಮ್ಯಾಶ್ ಮಾಡ್ಬೋದು, ಇಲ್ಲಾಂದ್ರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ತರಿ ತರಿಯಾಗಿನೂ ಗ್ರೈಂಡ್ ಮಾಡ್ಕೋಬೋದು ರೀ. ನೋಡಿ, ಒಂದು ಟೊಮೆಟೊ ನಡುವಿನ ಭಾಗ ತುಂಬಾ ಬಿರುಸು ಅನ್ಸಕತ್ತದ ರೀ ಅದು. ಅದಕ್ಕೆ ನಾನು ಏನು ಮಾಡ್ತೀನಿ, ಇಲ್ಲ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ ನೋಡಿ, ಬೇಗನೆ ಆಗ್ಬೇಕಂದ್ರೆ ನೀವು ಮಿಕ್ಸಿ ಜಾರಿಗೆನೇ ಹಾಕೊಂಡ್ಬಿಡ್ರಿ, ಜಲ್ದಿನೇ ಆಗ್ತದೆ. ಈಗ ನೋಡಿ, ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೀನಿ ರೀ. ನೋಡಿ, ಜಸ್ಟ್ ಒಂದು 2 ಸುತ್ತು ಹಾಕ್ಕೊಂಡೇನಿ ರೀ. ತರಿ ತರಿಯಾಗಿಯೇ ಇರ್ಬೇಕು ರೀ ಅದು, ಫೈನ್ ಪೇಸ್ಟ್ ಥರ ಆಗಬಾರ್ದು ರೀ. ಆ ಚಟ್ನಿ ಟೇಸ್ಟ್ ಆವಾಗ ಚೆನ್ನಾಗಿರೋದಿಲ್ಲ ರೀ. ಇದಕ್ಕೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ನೋಡಿ, ಒಂದು ಅರ್ಧ ಸಣ್ಣ ಈರುಳ್ಳಿಯನ್ನು ಅರ್ಧನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಒಂದು 1/4 ಟೀ ಸ್ಪೂನ್ ಅಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. 1/4 ಟೀ ಸ್ಪೂನ್ಗಿಂತ ಕಡಿಮೆನೂ ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ. 1 ಸ್ಪೂನ್ ಅಷ್ಟೇ ನಿಂಬೆ ರಸ. ಈಗ ಮಿಕ್ಸ್ ಮಾಡ್ಕೊಂಡ್ರಿ ಇದನ್ನು. ಇದು ಹುಳಿ ಹುಳಿ ಖಾರ ಖಾರವಾಗಿರ್ತದೆ ರೀ ಚಟ್ನಿ. ನೋಡಿ, ಇದು ಚಟ್ನಿ ರೆಡಿ ಆಗಿದೆ ರೀ. ನೋಡಿ, ಈ ಚಟ್ನಿ ನಿಮ್ಗೆ ಬೇಕಂದ್ರೆ ನೀವು ಮಾಡ್ಕೊರಿ, ಟೇಸ್ಟ್ ಚೆನ್ನಾಗಿರ್ತದೆ. ಇಲ್ಲ ಆ ರೀತಿ ನೀವು ಬರೀ ಸಾಸ್ ಜೊತೆನೂ ತಿನ್ಬೋದು, ನಡೀತದೆ ರೀ. ನೋಡಿ, ಈಗ ಚಟ್ನಿ ರೆಡಿ ಆಗಿದ್ರಿ. ಇದನ್ನು ಸೈಡಿಗೆ ಇಡ್ತೀನಿ ರೀ. ಕುಕ್ಕರ ಬಂದದ ರೀ. ನೋಡಿ, ಬೇಳೆನೂ ಏನಾಗಿದೆ ಚೆನ್ನಾಗಿ ಕುದ ನೋಡಿರಿ. ನೋಡಿ, ಈಗ ಇದನ್ನು ಮ್ಯಾಶಲ್ಲೇ ನೀಟಾಗಿ ಮ್ಯಾಶ್ ಮಾಡೋಣ ರೀ. ನೋಡಿ, ಅದಕ್ಕೆ ನಾನು ನೀರನ್ನು ಕಡಿಮೆ ಹಾಕಿದ್ದೀನಿ, ತುಂಬಾ ನೀರು ನಿಂದಿರಬಾರ್ದು. ಮತ್ತು ನೀರನ್ನು ಬಸದ್ ಬಿಟ್ಟು ತೊಗೊಳೋದು ಏನಿರುತ್ತೆ ಅಂತೇಳಿ 1.5 ಬಟ್ಲಾಗಷ್ಟೇ ನೀರನ್ನು ಹಾಕಿದ್ದೀನಿ ರೀ. ನೋಡಿ, ಅಷ್ಟಂದ್ರೂ ಇದ್ರೊಳಗೆ ಏನು ತುಂಬಾ ಏನು ಅನ್ಸಕತ್ತದ ರೀ, ನೀರಿನ ಅಂಶ ಐತೆ ಅನ್ಸಕತ್ತದ. ಅದಕ್ಕೆ ನಾನು ಗ್ಯಾಸನ್ನು ನೋಡಿ ಇಷ್ಟು ಮೆತ್ತಗಿರಬಾರ್ದು ರೀ. ಗ್ಯಾಸನ್ನು ಆನ್ ಮಾಡಿಬಿಟ್ಟು ಒಂದು 2 ನಿಮಿಷ ಆಗಷ್ಟೇ ನೋಡಿ ಹಾಗೇನೆ ಬಿಸಿ ಮಾಡ್ಕೊತೀನಿ. ಅವಾಗ ಏನಾಗ್ತೈತಿ, ಅದು ನೀರಿನ ಅಂಶ ಎಲ್ಲ ಏನಾಗ್ತದೆ ರೀ, ಅಟಿಸ್ತದ, ಅವಾಗ ಗಟ್ಟಿ ಆಗ್ತದೆ ರೀ ಅದು. ನೋಡಿ, ಈ ರೀತಿ ಗಟ್ಟಿ ಆಗ್ಬೇಕು ರೀ. ಇಷ್ಟು ಗಟ್ಟಿ ಆದ್ರೆ ಸಾಕು. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಉಳಿದಿರುವ ಮಸಾಲೆಗಳನ್ನ ಹಾಕ್ತೀನಿ ರೀ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮ್ಮಲ್ಲಿ ನೀರು ಏನು ಉಳಿದಿದ್ದಿಲ್ಲ, ಬೇಳೆ ಎಲ್ಲ ಇದನ್ನಾಗಿತ್ತಂದ್ರೆ ನೀವೇ ಈ ರೀತಿ ಬಿಸಿ ಮಾಡ್ಕೊಬರ್ರಿ. ಒಂದು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಇನ್ನೊಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ ಹಾಕಿದ್ದೀನಿ, ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಇಲ್ಲಿ ನೀವು ನೋಡ್ಕೊಂಡು ಹಾಕೋರಿ. ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನ ಹಾಕಿದ್ದೀನಿ. ಇನ್ನೂವರೆಗೂ ಇದು ಬಿಸಿ ಅದ ಅಂಥೇಳಿ ನಾನು ಉಪ್ಪು ಹಾಕಿಲ್ಲ. ಉಪ್ಪು ಹಾಕಿದ್ರೆ ಮತ್ತಷ್ಟು ನೀರು ಬಿಡ್ತದೆ ಅಂಥೇಳಿ ಈ ಮಸಾಲೆಗಳನ್ನ ಅಷ್ಟೇ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಆಮ್ಚೂರು ಪೌಡ್ರನ್ನು ಮರ್ತಿದ್ದೀನಿ ನಾನು. ಇಲ್ಲಿ ಸಣ್ಣ ಸ್ಪೂನಿಂದನೇ ಒಂದು ಹುಳಿ ಹುಳಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂಥೇಳಿ 1 ಸ್ಪೂನು ಅಥವಾ ದೊಡ್ಡ ಸ್ಪೂನ್ ಇದ್ರೆ ಅರ್ಧ ಸ್ಪೂನಾಗಷ್ಟೇ ಆಮ್ಚೂರು ಪೌಡ್ರನ್ನ ಹಾಕೋರಿ. ನೋಡಿ, ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ. ಈಗ ಇದನ್ನು ಏನು ಮಾಡ್ತೀನಿ, ಬೇರೆ ಪ್ಲೇಟಿಗೆ ಹಾಕೋತೀನಿ. ಪ್ಲೇಟಿಗೆ ಹಾಕಿ ಆರಿದ್ಮೇಲೆ ನಾನು ಉಪ್ಪನ್ನು ಹಾಕೋತೀನಿ. ನೋಡಿ, ಈಗ ಮಸಾಲೆ ಹಾಕಿ ಇದು ಸ್ಟಫಿಂಗ ರೆಡಿ ಆಗಿದೆ ರೀ. ನೋಡಿ, ಈಗ ಉಪ್ಪನ್ನು ಹಾಕೋತಾ ಇದ್ದೀನಿ ರೀ. ಈಗ ಇದು ಆರ್ಯದ ರೀ. ಮತ್ತು ಆವಾಗಲೇ ಬಿಸಿ ಇರುವಾಗಲೇ ಹಾಕಿರೋ ಅದು ಈರುಳ್ಳಿ ಅದು ಇರ್ತದಲ್ಲ ರೀ, ನೀರು ಬಿಡ್ತದೆ ಮತ್ತೆ ಇಷ್ಟೊತ್ತಿಗೆ. ನೋಡಿ, ಈಗ ಇದು ಸ್ಟಫಿಂಗ ರೆಡಿ ಆಗಿದೆ ರೀ. ನೋಡಿ, ಇಷ್ಟಿಷ್ಟ ಉಳ್ಳಿ ಪ್ರಕಾರ ನೋಡಿ ನೀವು ಇದನ್ನು ಸ್ಟಫಿಂಗನ್ನು ಈ ರೀತಿ ತೊಗೋಬೋದು, ನೋಡಿ ಹಾಕೋಬೋದು. Paratha ದೊಡ್ಡ ಮಾಡ್ತಾರೆ, ಸಣ್ಣ ಮಾಡ್ತಾರೆ, ಅದ್ರ ತಕ್ಕಂಗೆ ನೀವು ಉಳ್ಳಿ ತಕ್ಕಂಗೆ ಸ್ಟಫಿಂಗನ್ನು ಮಾಡ್ಕೋಬೋದು. ನೋಡಿರಿ, ಬೆಳಗ್ಗೆ ನಾನು ಚಪಾತಿನೇ ಮಾಡಿದ್ದೆ, ಅದರೊಳಗಿಂದ ಇಷ್ಟು ಹಿಟ್ಟು ಇನ್ನೂ ಉಳ್ದಿತ್ತು ರೀ. ಅದಕ್ಕೆ ನಾನು ಚಪಾತಿ ಹಿಟ್ಟು ಕಲಸೋದೇನು ತೋರಿಸಿಲ್ಲ. ಡೈಲಿ ಚಪಾತಿಗೆ ನೀವು ಯಾವ ರೀತಿ ಹಿಟ್ಟು ಕಲಿಸ್ತಿರಲ್ಲ ಅದೇ ರೀತಿ ಸಾಫ್ಟಾಗಿಯೇ ನೋಡಿ, ಅದೇ ರೀತಿ ಅದೇ ಹಿಟ್ಟು ಉಳಿದಿತ್ತು, ನಾನು ಅದನ್ನೇ ತೊಗೊಂಡಿದ್ದೀನಿ. ಇನ್ನೊಂದು ಚೂರು ಇದನ್ನು ನಾದ್ಕೋತೀನಿ ರೀ ನಾನು. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ನೋಡಿರಿ, ಇಷ್ಟು ಈ Paratha ಹಾಕೋದು ತೊಗೊಂಡಿರ್ತೀವಲ್ಲ ಅಷ್ಟೇ ಹಿಟ್ಟನ್ನು.
ನೋಡಿರಿ, ನಾನೀಗ ನಿಮ್ಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿ. ಫಸ್ಟ್ ಹಿಟ್ಟು ಹಚ್ಕೊಂಡು ಸಣ್ಣ ಪುರಿ ಥರ ಲಟ್ಸ್ಕೊತೀನಿ ರೀ ನಾನು. ನೋಡಿ, ತುಂಬೋದನ್ನು ಒಬ್ಬೊಬ್ರದ್ದು ಒಂದೊಂದು ಥರ ಇರ್ತದೆ ರೀ ಆ್ಯಕ್ಚುಲಿ. ನೋಡಿ, ಫಸ್ಟ್ ಈ ರೀತಿ ಲಟ್ಟಿಸ್ಬಿಟ್ಟನೆ ನಾನು ತುಂಬ್ತೀನಿ ರೀ. ನೋಡಿ, ಸ್ಟಫಿಂಗನ್ನು ನೋಡಿ ಹುಳಿ ತಕ್ಕಂಗೆ ನೋಡಿ ತಗೋರಿ ನೀವು. ಹುಳಿ ಸಣ್ಣದಿತ್ತಂದ್ರೆ ಸ್ಟಫಿಂಗನ್ನು ಸ್ವಲ್ಪ ತಗೋಬೇಕಾಗ್ತದೆ. ನಾನು ದೊಡ್ಡದನ್ನೇ ತೊಗೊಂಡಿದ್ದೀನಿ, ದೊಡ್ಡ ಪರಾಠನೇ ಮಾಡಿ ತೋರಿಸ್ತಾ ಇದ್ದೀನಿ ರೀ ನಾನು. ನೋಡಿ, ಈ ರೀತಿ ಆಮೇಲೆ ಸೈಡ್ ದಂಡಿ ದಂಡಿದಿಂದ ಈ ರೀತಿ ಈ ಮೋದಕದು ಫೋಲ್ಡ್ ಮಾಡ್ತೀವಲ್ಲ ಅದೇ ರೀತಿ ಮಾಡ್ಕೊರಿ. ನೋಡಿ, ಎಕ್ಸ್ಟ್ರಾ ಇರೋ ಹಿಟ್ಟನ್ನು ಏನು ಮಾಡ್ತೀನಿ ರೀ, ತೆಗೆದ್ಬಿಡ್ತು, ಉಳಿದಿದ್ದನ್ನು ಅಲ್ಲೇ ಫೋಲ್ಡ್ ಮಾಡ್ತೀನಿ ನೋಡಿ. ಈ ರೀತಿ ನೀಟಾಗಿ ಎರಡು ಕೈಯಿಂದ ಪ್ರೆಸ್ ಮಾಡಿರಿ, ಅವಾಗೇನ ಸ್ಟಫಿಂಗ್ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗ್ತದೆ. ಈಗ ಹಿಟ್ಟು ಹಚ್ಚಿ ಲಟ್ಟಿಸ್ತೀನಿ ನೋಡಿರಿ. ಭಾಳ ಭಾರ ಹಾಕಿ ಲಟ್ಟಿಸ್ಬೇಡ್ರಿ, ಈರುಳ್ಳಿ ಅದೆಲ್ಲ ಸಣ್ಣದಂಗೆ ಕಟ್ ಮಾಡಿ ಹಾಕಿರ್ತಲ್ಲ ಅಷ್ಟೇ ಸಾವಕಾಶ ಲಟ್ಟಿಸ್ರಿ, ಇಲ್ಲಾಂದ್ರೆ ಏನಾಗ್ತೈತಿ ಅದೆಲ್ಲ ಸ್ಟಫಿಂಗ್ ಎಲ್ಲ ಹೊರಗಡೆ ಬರ್ತದೆ ರೀ. ನೋಡಿ, ಆಲ್ರೆಡಿ ತವೆಯನ್ನು ಕೈಲಿಕ್ಕಿಟ್ಟೀನಿ, ತವೆಯನ್ನು ಚೆನ್ನಾಗಿ ಕೈದದ ನೋಡಿ. ಅಷ್ಟೇ ಸಾವಕಾಶನೇ ಲಟ್ಟಿಸ್ರಿ, ಭಾಳ ಭಾರ ಹಾಕಿ ಲಟ್ಟಿಸ್ಬೇಡ್ರಿ ಚಪಾತಿಗತ್ಲೆ. ನೋಡಿ, ನಾನು ಎಣ್ಣೆ ಹಾಕ್ತಾಯಿದ್ದೀನಿ, ನೀವು ತುಪ್ಪ ಅಥವಾ ಬೆಣ್ಣೆ ಹಾಕಿನೂ ಬೇಯಿಸ್ಕೊಂಡ್ಬಿಟ್ಟು ತೊಗೋಬೋದು ರೀ. ನೋಡಿ, ಎಷ್ಟು ಚೆನ್ನಾಗಿ Paratha ಉಬ್ಬಿ ಬಂತು ನೋಡಿರಿ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನೀವು Protein Breakfast ಅಂತಲೂ ಕರಿಬೋದು. ನೋಡಿ, ನಾನು 2 ಪರಾಠನ ಮಾಡ್ಕೊಂಡಿದ್ದೀನಿ ನೋಡಿ. ಇದಕ್ಕಿದು ಬೆಸ್ಟ್ ಕಾಂಬಿನೇಷನ್ ಹುಳಿ ಹುಳಿ ಖಾರ ಖಾರವಾಗಿರುವಂಥ ಟೊಮೆಟೊ ಚಟ್ನಿ. ಇಲ್ಲ ನಮಗೇನೋ ಬೇಡ ಅಂದ್ರೆ ನೀವು ಸಾಸ್ ಜೊತೆನೂ ತಿನ್ಬೋದು. ಪರಾಠನೂ ನೋಡಿರಿ ತುಂಬಾ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಇನ್ನೂ ಬಿಸಿ ಅದ್ರ ಇದು ತುಂಬಾ ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಾಗ ಇಡೀ ದಿನ ಇಟ್ರೂ ಇಷ್ಟೇ ಸಾಫ್ಟಾಗಿ. ಮಕ್ಕಳಿಗೆ ಈ ರೀತಿ ಮಾಡಿ ಹೆಲ್ದಿಯಾಗಿ ನೀವು ಲಂಚ್ ಬಾಕ್ಸಲ್ಲಿ ಕೂಡ, ನಿಮ್ಗೆ ಬೆಳಗ್ಗೆ ಚಟ್ನಿ ಮಾಡೋಕ್ಕಾಗಲಿಲ್ಲ, ಗಡಿಬಿಡಿ ಆಯ್ತಂದ್ರೆ ನೀವು ಸಾಸ್ ಜೊತೆನೂ ಹಾಕಿ ಕೊಡ್ಬೋದು. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ನೀವು ಇದನ್ನು ಕಡಲೆಬೇಳೆ Paratha ಅಂತಲೂ ಕರಿಬೋದು, ಅಥವಾ ನೀವು ಇದನ್ನು ಏನು ಖಾರಿನ ಹೋಳಿಗೆ ಅಂತಲೂ ಕರಿಬೋದು. ನಡೀತದೆ. ಹೋಳಿಗೆ ಇನ್ನೊಂದು ಸ್ವಲ್ಪ ತೆಳು ಬರ್ತಾವೆ, ಇವು Paratha ಅಂದ್ರೆ ಸ್ವಲ್ಪ ದಪ್ಪಾಗಿಯೇ ಬರ್ತಾವೆ ಇಷ್ಟೇ. ನೋಡಿ, ನೀವು ಈರುಳ್ಳಿ ಹಾಕಲಿಲ್ಲ ಅಂದ್ರೆ ಇವನು ತೆಳುವಾಗಿನೇ ಏನು ಮಾಡ್ಕೋಬೋದು, ಲಟ್ಸ್ಕೋಬೋದು. ನೋಡಿ, ಹುಳಿ ಹುಳಿ ಖಾರ ಖಾರವಾಗಿರುವಂಥ ಟೇಸ್ಟಿಯಾಗಿರುವಂಥ Paratha ಈಗ ರೆಡಿ ಇದೆ. ಅಥವಾ ನೀವು ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತು ಅಥವಾ ಏನು ಮಾಡೋದು ಬ್ರೇಕ್ಫಾಸ್ಟಿಗೆ ಅಂತ ಯೋಚನೆಯಲ್ಲಿದ್ದರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ.